ಇವತ್ತಿನ ಸಂಚಿಕೆಯಲ್ಲಿ ಕಂಟಿ ಹೇಳ್ತಾನೆ, ಅಪ್ಪ ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ. ಆವಾಗ ಖುಷಿಯಾಗುತ್ತೆ ಅವರಪ್ಪಂಗೆ. ನೀನು ಹೇಳ್ತಿರೋದನ್ನೋ ಹೌದಪ್ಪ, ನೀವ್ಯಾಕೆ ಈ ಡಬ್ಬ ಸೈಕಲಲ್ಲಿ ಹೋಗ್ತೀರಾ, ನಾನು ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ ಒಳಗೆ ಹೋಗ್ತಾಳೆ. ಚಂದನ ಒಳಗೆ ಹೋಗೋದು ನೋಡಿ, ಸಾಕಯ್ಯ ನಿನ್ನ ಕಿತ್ತೋಗಿದ್ದು ಇಂಗ್ಲೀಷು, ಇನ್ನೊಂದು ಸಲ ನನ್ನ ಆಯಿಲ್ ಏನಾದ್ರು ಮುಟ್ಟಬೇಕು ಏನಿಲ್ಲ ನಿನ್ನನ್ನು ಅಂತ ಹೇಳ್ತಾನೆ. ಆಯಿಲ್ನ ಇಸ್ಕೊಂಡು ಒಳಗೆ ಹೋಗ್ತಾನೆ. ನಟರಾಜಂಗೆ ಆಶ್ಚರ್ಯ ಆಗುತ್ತೆ, ಏನಿದು ಒಂದು ಸಲಕ್ಕೆ ಚೇಂಜ್ ಆದ್ನಲ್ಲ ಅಂತ ಯೋಚನೆ ಮಾಡಿದಾಗ ಚಂದನ ಬಂದಿರೋದು ಅವನಿಗೆ ಗೊತ್ತಾಗುತ್ತೆ. ಹೋ, ನನ್ನ ಸೊಸೆ ಈ ಮನೇಲಿದ್ದರೆ ನನಗೆ ಮರ್ಯಾದೆ ಇರುತ್ತೆ, ಹಾಗಾಗಿ ನನ್ನ ಸೊಸೆ ಈ ಮನೇಲಿರುವಂಗೆ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ನಟರಾಜ ಸೀದಾ ಟೀ ಅಂಗಡಿಗೆ ಹೋಗ್ತಾನೆ. ಟೀ ಅಂಗಡಿಗೆ ಹೋಗಿ ಅಲ್ಲಿ ಅವ್ರ ಅಣ್ಣನ ಸ್ವಲ್ಪ ಮಾತಾಡ್ತಾ ರೇಗಿಸ್ತಾ ಇರ್ತಾನೆ. ಅವ್ರ ಅಣ್ಣ ಹೊರಡ್ತಾನೆ. ಅಷ್ಟೊತ್ತಿಗೆ ಯಾಕೋ ಹೋಗುತ್ತೀಯಾ, ಹೆದ್ರ್ಕೊಂಡು ಹೋಗ್ತಿದ್ದೀಯಾ ಅಂತೆಲ್ಲ ಹೇಳ್ತಾನೆ. ಜಯರಾಮ ನಂಗೊಂದು ಟೀ ಹಾಕು ಅಂತ ಹೇಳ್ತಾನೆ. ಜಯರಾಮ ಕೇಳ್ತಾನೆ, ಏನಣ್ಣ ನಿಮ್ಮ ಮಗನ ಮದುವೆನೇ ಆಗೋಯ್ತು ಅಂದಾಗ, ಅವನು ನನ್ನ ಮಗ, ಅವನು ನಂದು ಮಾತು ತಪ್ಪದ ಮಗ ಅಂತ ಅವನು ಅವ್ರ ಅಣ್ಣನ ಮುಂದೆ ಹೇಳ್ತಾ ಇರ್ತಾನೆ. ಗಂಧದ ಗುಡಿಯ ಕುಡಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅವ್ರ ದೊಡ್ಡಪ್ಪ ಇದ್ದವರು, ಅವನು ಗಂಧದ ಗುಡಿಯ ಕಿಡಿಯಲ್ಲ, ಗುಡಿಯಲ್ಲ ಕಿಡಿ ಅಂತ ಹೇಳ್ತಿರ್ತಾನೆ. ಯಾವುದೋ ಅಮಾಯಕಿ ಹುಡುಗಿನ ಆರಿಸ್ಕೊಂಡು ಬಂದಿದ್ದಾನೆ, ಇಲ್ಲಿ ನೋಡಿದರೆ ಇವರಪ್ಪ ಬಡಾಯಿ ಕೊಚ್ಕೊಳ್ತಿದ್ದಾನೆ ಅಂತ ಹೇಳ್ತಿರ್ತಾನೆ.
ನಿನ್ನ ಮಗ ಆರಿಸ್ಕೊಂಡು ಬಂದಿದ್ದು ಅಂತ ಹೇಳ್ತಾನೆ. ಆರಿಸ್ಕೊಂಡು ಬಂದಿದ್ದಲ್ಲ, ನನ್ನ ಮಗನ ಜೊತೆ ಖುಷಿಯಾಗೇ ಬಂದಿರೋದು. ನಮ್ಮ ಬೀಗರು ದೊಡ್ಡ ಶ್ರೀಮಂತರು, ಅವಳು ಹುಟ್ಟುವಾಗಿನಿಂದನೇ ಚಿನ್ನ ಸ್ಪೂನಲ್ಲಿ ಬೆಳೆದೋಳು ಅಂತಾರೆ. ಆವಾಗ ಅಲ್ಲಿದ್ದೊಬ್ಬರು ಕೇಳ್ತಾರೆ, ಹಾಗಾದ್ರೆ ನಿನ್ನ ಮಗನ ಜೊತೆ ಹೆಂಗೆ ಬಂದ್ಲು ಅಂದಾಗ, ಅದು ಪ್ರೀತಿ ಕಣೋ, ಹಾಗಾಗಿ ಬಂದ್ಲು ಅಂತ, ಅನುರಾಗ ಅರಳಿದೆ ಕಣೋ ಅಂತ ನಟರಾಜ ಹೇಳ್ತಾ ಇರ್ತಾನೆ. ಈಗಿನ ಕಾಲದಲ್ಲಿ ಅವನಲ್ಲ ಅಂದರೆ ಇನ್ನೊಬ್ಬ ಅನ್ನೋ ಇದರಲ್ಲಿ ನನ್ನ ಮಗನೇ ಬೇಕು ಅಂತ ಎಲ್ಲದನ್ನೂ ಬಿಟ್ಟು ಬಂದಿದ್ದಾಳೆ ಕಣ್ರೋ ನನ್ನ ಸೊಸೆ ಅಪರಂಜಿ ಅಂತ ನಟರಾಜ ಸೊಸೆನ ಹೊಗಳುತ್ತಾನೆ ಇರ್ತಾನೆ. ಈ ಕಡೆ ಮನೇಲಿ ಚಂದನ ಹೊರಗೆ ಓದ್ತಾ ಇರ್ತಾಳೆ. ಕಾತ್ಯಾಯಿನಿ ಅವಳನ್ನೇ ದೂರದಿಂದ ನೋಡ್ತಾ ಇರ್ತಾಳೆ. ಕಾತ್ಯಾಯಿನಿ ಅಲ್ಲಿಬ್ಬರು ಹೆಂಗಸರಿಗೆ ಏನೇನೋ ಹೇಳ್ಕೊಟ್ಟು ಚಂದನ ಹತ್ರ ಕಳಿಸ್ತಾರೆ. ಚಂದನ ಓದ್ತಾ ಇರ್ತಾಳೆ. ಏನಮ್ಮ ಚೆನ್ನಾಗಿದ್ದೀಯಾ ಅಂತ ಕೇಳ್ತಾರೆ. ಹ್ಞೂ, ನೀವ್ಯಾರು ಅಂತ ಕೇಳ್ತಾರೆ. ನಾವು ಈ ಮನೆಗೆ ತುಂಬ ಬೇಕಾದವರು, ಈ ಮನೇಲಿ ಯಾರೂ ಇಲ್ವಾ ಈಗ ಅಂತ ಕೇಳ್ತಾರೆ. ಇಲ್ಲ, ಎಲ್ಲ ಹೊರಗೆ ಹೋಗಿದ್ದಾರೆ ಅಂತ ಚಂದನ ಹೇಳ್ತಾಳೆ. ಅಷ್ಟೊತ್ತಿಗೆ ಚಂದನ ಬನ್ನಿ ಒಳಗೆ ಅಂತ ಕರೀತಾಳೆ. ಅವರಿದ್ದವ್ರು ಹೇಳ್ತಾರೆ, ಇಷ್ಟು ದೊಡ್ಡ ಮನೇಲಿ ಒಬ್ಬಳೇ ಇದೀಯ, ನಮಗೇನೋ ನೀನು ಸೀತೆ ವನವಾಸಕ್ಕೆ ಬಂದಂಗೆ ಅನ್ನಿಸ್ತಿದೆ, ನಿಂಗೇನು ಅನ್ನಿಸ್ತಿಲ್ವಾ ಅಂತ ಚಂದನಂಗೆ ಕೇಳ್ತಾರೆ. ನೋಡೋಕ್ಕೆ ಇಷ್ಟು ಚೆನ್ನಾಗಿದ್ದೀಯ, ಹೋಗಿ ಹೋಗಿ ಈ ಮನೆಗೆ ಹೆಂಗಮ್ಮ ತಗ್ಲಾಕೊಂಡೆ. ಅಷ್ಟೊತ್ತಿಗೆ ಇನ್ನೊಬ್ಳು ಹೇಳ್ತಾಳೆ, ಇವಳೆಲ್ಲಿ ಬರ್ತಾಳಮ್ಮ, ಇವಳು ಹಾಲಿನಂಥ ಮನಸ್ಸಿರೋದು, ನೋಡಿದರೆ ಗೊತ್ತಾಗಲ್ಲ. ಈ ಮನೇಲೊಬ್ಬ ಇದ್ದಾನಲ್ಲ ಸತ್ಯ ಹರಿಶ್ಚಂದ್ರ, ಅವನೇ ಏನಾದ್ರು ಯಾಮಾರಿಸಿ ಪಾಪ ಇವಳನ್ನ ಕರ್ಕೊಂಬಂದಿದ್ದು ಅಂತ ಆಡ್ಕೊಳ್ತಾ ಇರ್ತಾರೆ. ನೀನು ಅಂದ್ಕೊಂಡಂಗೆ ಈ ಮನೆ ಅರಮನೆ ಅಲ್ಲ ಅಣ್ಣ ಕಣಮ್ಮ, ಸೆರೆಮನೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನ ಇದ್ದವಳು, ಮತ್ತು ನೀವು ಈ ಮನೆಗೆ ಬೇಕಾದವರಲ್ವ ಅಂತ ಹೇಳ್ತಾಳೆ. ಹೌದು, ಆದರೆ ಬೇಕಾದವರು, ಅದಕ್ಕೆ ನಾವು ಹೇಳ್ತಿರೋದು ಅಂತ ಅವಳ ಕಿವಿಗೆ ಏನೇನೋ ತುಂಬ್ತಾರೆ. ನಿಮ್ಮ ಮಾವಂಗೆ ಜೈಲು ಅಂದರೆ ಅತ್ತೆ ಮನೆ ಇದ್ದಂಗೆ, ಹೋಗ್ತಾ ಬರ್ತಾ ಇರ್ತಾನೆ, ಅವನು ದೊಡ್ಡ ಕುಡ್ಕ. ಇನ್ನು ನಿನ್ನ ದೊಡ್ಡ ಮಗ ಇದ್ದಾನಲ್ಲ, ಈ ಮನೆಗೆ ಯಾರೂ ಹೆಣ್ಣು ಕೊಡಲ್ಲ ಅಂತಾನೆ ಆ ದೊಡ್ಡ ಮಗನಿಗೆ ಇನ್ನೂ ಮದುವೆನೇ ಆಗಿಲ್ಲ. ಹಾಗಾಗಿ ಎರಡನೇವನು ಭಾರಿ ಕಿಲಾಡಿ, ಯಾರೂ ಹುಡುಗಿ ಸಿಗಲ್ಲ ಅಂದ್ಕೊಂಡೆ ನೋಡು ನಿನ್ನನ್ನು ಯಾಮಾರಿಸಿ ಮದುವೆ ಆಗಿರೋದು ಅಂತ ಚಂದನಂಗೆ ಕಿವಿ ತುಂಬ್ತಾರೆ.
ನಿನ್ನನ್ನು ಕತ್ತಿಸಿ ಯಾವಾಗ ಏನು ಮಾಡ್ತಾರೋ ಗೊತ್ತಿಲ್ಲ ಅಂತ ಚಂದನಂಗೆ ಆ ಎರಡು ಹೆಂಗಸರು ಏನೇನೋ ಹೇಳ್ತಿರ್ತಾರೆ. ಈ ಕಡೆ ನಟರಾಜ ಮಾತ್ರ ನನ್ನ ಸೊಸೆಗೆ ಕೋಟಿಗಟ್ಟಲೆ ಏನೂ ಬೇಡ, ನಾನು ನನ್ನ ಗಂಡನ ಜೊತೆನೇ ಹೋಗ್ತೀನಿ ಅಂತ ಅವಳು ಹೇಳಿಲ್ಲ ಅಂದರೂ ಏನೇನೋ ಅಂಗಡಿ ಮುಂದೆ ಕುತ್ಕೊಂಡು ಹೊಗಳ್ತಾ ಇರ್ತಾಳೆ ಚಂದನನ.
ಎಲ್ಲಿರೋರಿಗೆ ಗೊತ್ತಾಗಿದೆ ನನ್ನ ಮಗನ ವಿಚಾರ, ಆದರೆ ಇಲ್ಲಿರೋ ನರಿ ಬುದ್ಧಿ ಇರೋರಿಗೆ ಗೊತ್ತಿಲ್ಲ ಅಂತ ನಟರಾಜ ಹೇಳ್ತಿರ್ತಾನೆ. ಹೌದು, ಹಾಗಾಗಿ ಇಲ್ಲಿದ್ದವ್ರಿಗೆ ಗೊತ್ತಿದ್ದರೆ ಯಾರೂ ಹೆಣ್ಣೆ ಕೊಡ್ತಿರ್ಲಿಲ್ಲ, ಹಾಗಾಗಿ ಅಲ್ಲಿಂದ ಓಡಿಸ್ಕೊಂಡು ನಿನ್ನ ಮಗ ಕರ್ಕೊಂಬಂದಿದ್ದಾನೆ ಅಂತ ಹೇಳ್ತಾರೆ. ನನ್ನ ಮಗ ಇದಾರು ಮಾಡಿದ್ದಾನೆ, ನಿನ್ನ ಮಗಂಗೆ ಇದಾರು ಮಾಡೋಕ್ಕಾಗುತ್ತಾ ಅಂತ ನಟರಾಜ ಮತ್ತೆ ಅವ್ರ ಅಣ್ಣಂಗೆ ಕೇಳ್ತಾನೆ.
ಅವಳು ಇನ್ನೂ ಅವ್ರ ಮನೆ ಸರಿಯಾಗಿ ನೋಡೇ ಇಲ್ಲ ಅನಿಸುತ್ತೆ. ಒಂದೊಂದೇ ಕತೆ ಕೇಳಿದರೆ ಅವಳೇ ಇಲ್ಲಿಂದ ಓಡಿ ಹೋಗ್ತಾಳೆ, ಬೇಕಾದ್ರೆ ನೋಡ್ತಿರು ಅಂತ ಹೇಳ್ತಾರೆ. ಆವಾಗ ಜಯರಾಮ ಹೇಳ್ತಾನೆ, ಹಾಗಾದ್ರೆ ನಟರಾಜ್ ಅವ್ರ ಸೊಸೆ ತುಂಬ ದಿನ ಇರಲ್ವೇನಣ್ಣ ಅಂತ ಕೇಳಿದಾಗ, ಬೇಕಾದ್ರೆ ನೋಡ್ತಿರು, ಅವಳು ಇನ್ನೊಂದು ಸ್ವಲ್ಪ ದಿನಕ್ಕೆ ಓಡೋಗ್ತಾಳೆ, ಅವಳೇನಾದ್ರು ಓಡೋಗಲ್ಲ ಅಂದರೆ ನನ್ನ ಕಿವಿನೇ ಕತ್ತರಿಸ್ತೀನಿ ಅಂತ ಚಾಲೆಂಜ್ ಮಾಡ್ತಾನೆ. ನಟರಾಜಂಗೆ ಸಿಟ್ಟು ಬಂದು, ನನ್ನ ಮಗ ಸೊಸೆ ನಿಮ್ಮ ಕಣ್ಣು ಕುಕ್ಕು ಹಂಗೆ ಜೀವನ ಮಾಡ್ತಾರೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಿದಂಬರ ನಡೀತಾ ಇರ್ತಾನೆ. ಏನು ಚಿದಂಬರ, ಈಗನೇ ಕಿವಿ ಕಟ್ ಮಾಡೋಕ್ಕೆ ಹೋಗ್ತಾ ಇದೀಯಾ ಅಂತ ಅವನಿಗೆ ಹಂಗಿಸ್ತಾನೆ. ಅಷ್ಟೊತ್ತಿಗೆ ಅಲ್ಲಿಂದ ಚಿದಂಬರ ಹೋಗ್ತಾನೆ. ನಟರಾಜ, ಜಯರಾಮ ನೀರು ಕೊಡು ಅಂತ ಹೇಳ್ತಾನೆ. ಸರಿ ಕಣಮ್ಮ, ನಾವಿನ್ನು ಹೋಗಿ ಬರ್ತೀವಿ, ನೀನು ಹುಷಾರು ಅಂಥೇಳಿ ಬಾ ಲಕ್ಷ್ಮಕ್ಕ ಹೋಗೋಣ ಅಂತ ಅವರಿಬ್ಬರು ಹೋಗ್ತಾರೆ. ಕಾತ್ಯಾಯನಿ ಹತ್ರ ಬರ್ತಾರೆ. ಎಲ್ಲ ಹೇಳಿದ್ರ? ಹ್ಞೂ, ನೀವು ಹೇಳ್ದಂಗೆ ಹೇಳಿದ್ದೀವಿ. ಅವಳು ಯಾಮಾರಿ ಬಂದಿದ್ದಾಳೆ ನೋಡಿದ್ರ, ನಾವು ಹೇಳಿದ್ನೆಲ್ಲ ತಲೆ ಆಡಿಸ್ಕೊಂಡು ಇದು ಮಾಡಿದ್ದಾಳೆ, ಇವತ್ತೇ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾರೆ. ನಮಗೂ ಅದೇ ಬೇಕಾಗಿರೋದಲ್ವ, ಇವತ್ತು ಮನೇಲಿ ಗುಡುಗು ಸಿಡ್ಲು ಅಂತ ಕಾತ್ಯಾಯನಿ ಹೇಳ್ತಾಳೆ. ಚಂದನ ಈ ಕಡೆ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಅಷ್ಟೊತ್ತಿಗೆ ಚಂದನ ಹೊರಗೆ ವೇಟೇ ಮಾಡ್ತಿರ್ತಾಳೆ. ಈ ಕಡೆ ಮಳೆ ಬರುತ್ತೆ. ಹೊರಗೆ ಹರಡಿಟ್ಟು ಬಟ್ಟೆನೆಲ್ಲ ತೆಗಿಯೋಕೆ ಹೋಗ್ತಾಳೆ. ಆವಾಗ ಕಾತ್ಯಾಯನಿ ಹೇಳ್ತಾಳೆ, ಅಲ್ಲ ಕಣ್ರೆ, ನೀವು ಹೇಳಿದ್ದು ನೋಡಿದರೆ ಅವಳು ಗಂಟು ಮೂಟೆ ಕಟ್ಕೊಂಡು ಹೊರಗೆ ಹೋಗ್ತಾಳೆ ಅಂತಕ್ಕೆ ನೋಡಿದರೆ ಅವ್ರ ಬಟ್ಟೆಲ್ಲ ತಕ್ಕೊಂಡು ಒಳಗೆ ಹೋಗ್ತಿದ್ದಾಳಲ್ಲ ಅಂತ ಹೇಳ್ತಾಳೆ ಕಾತ್ಯಾಯನಿ. ಹೌದಕ್ಕ ಅಂತ ಅವರು ಅವಳಿಗೆ ಉತ್ತರ ಕೊಡ್ತಾರೆ. ಏನ್ರೆ ನಿಮಗೊಂದು ಮನೆ ಹಾಳು ಮಾಡೋಕ್ಕೂ ಬರಲ್ವಾ ಅಂತ ಕಾತ್ಯಾಯನಿ ಕೇಳ್ತಾಳೆ. ಅಯ್ಯೋ, ನಾವು ಇಷ್ಟೋ ತನಕ ಭಾಷಣ ಬಿಟ್ಟು ಇರಲಿ ನೋಡೋಣ, ಎಷ್ಟು ದಿನ ಈ ಮನೇಲಿರ್ತಾಳೆ ನೋಡೋಣ ಅಂತ ಹೇಳ್ತಾಳೆ. ಈ ಕಡೆ ಚಂದನ ಬಟ್ಟೆ ಎಲ್ಲ ಜೋಡಿಸ್ಕೊಂಡು ಪ್ಯಾಕ್ ಮಾಡಿ ಹರಿಗೆ ವೇಟ್ ಮಾಡ್ತಾ ಇರ್ತಾಳೆ. 12 ಗಂಟೆಗೆ ಬರ್ತೀನಿ ಅಂದರು, ಇನ್ನೂ ಬಂದಿಲ್ಲ, ಕ್ಯಾಬ್ ಬುಕ್ ಮಾಡೋಣ ಅಂದರೆ ನನ್ನ ಮೊಬೈಲಲ್ಲೂ ಸಿಮ್ಮು ಇಲ್ಲ ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಒಂದು ಕಾರ್ ಸೌಂಡ್ ಆಗುತ್ತೆ. ಅಷ್ಟೊತ್ತಿಗೆ ಹರಿ ಬರ್ತಾನೆ. ಬಂದ ತಕ್ಷಣ, ಓ ಮೇಡಮ್ ಫುಲ್ಲು ರೆಡಿಯಾಗಿದ್ದಾರಲ್ಲ ಅಂತ ಕೇಳ್ತಾರೆ. ಊಟ ಆಯಿತಾ ಮೇಡಮ್ ಅಂತ ಕೇಳ್ತಾರೆ. ಟೈಮ್ ಎಷ್ಟು ಅಂತ ಚಂದನ ಕೇಳ್ತಾಳೆ. ಟೈಮ್ ಎಷ್ಟಾಯಿತು ಅಂತ ಕೇಳ್ತಾಳೆ. ಓ, ಇಷ್ಟು ಬೇಗ ನೀವು ಊಟ ಮಾಡಲ್ವಲ್ವ ಅಂತ ಹೇಳ್ತಾರೆ. ಇಷ್ಟು ಬೇಗ ಊಟ ಅಲ್ಲ, ನಾನು ಇಷ್ಟೊತ್ತು ಕಾಯಲ್ಲ, ನಿಮಗೇನು ನನ್ನನ್ನು ಹಾಸ್ಟೆಲಿಗೆ ಕರ್ಕೊಂಡು ಹೋಗಬೇಕು ಅಂತ ಇದೆಯಾ ಇಲ್ವಾ ಫಸ್ಟ್ ಹೇಳಿ ಅಂತ ಹೇಳ್ತಾಳೆ. 12 ಗಂಟೆಗೆ ಬರ್ತೀನಿ ಅಂತ ಹೇಳಿ ಇಷ್ಟು ಲೇಟ್ ಆದ್ರಲ್ಲ ಅಂತ ಚಂದನ ಬೈತಿರ್ತಾಳೆ. ಅಷ್ಟೊತ್ತಿಗೆ ಹರಿ ಆಫೀಸಲ್ಲಿ ಏನಾಯಿತು ಅನ್ನೋಷ್ಟೊತ್ತಿಗೆ ನಿಮ್ಮದು ಕತೆ ಎಲ್ಲ ಬೇಡ, ಫಸ್ಟ್ ಇಲ್ಲಿಂದ ಹೊರಡೋಣ ಅಂತ ಹೇಳ್ತಾಳೆ. ಮೇಡಮ್ ಸಿಕ್ಕಾಪಟ್ಟೆ ಹಸಿವು ಆಗ್ತಿದೆ, ಏನಾದ್ರು ತಿನ್ಕೊಂಬರ್ತೀನಿ ಅಂತ ಚಂದನಂಗೆ ಹೇಳ್ತಾನೆ. ಹರಿ ಎಲ್ಲ ಹಾಕ್ಕೊಂಡು ಅನ್ನ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾ ಇರ್ತಾನೆ. ಚಂದನ ಅಲ್ಲೇ ಕೂತ್ಕೊಂಡು ನೋಡ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಹರಿ ಹೇಳ್ತಾನೆ, ಮೇಡಮ್ ನೀವು ಊಟ ಮಾಡಿ ಅಂತ, ನನಗೆ ಹಸಿವು ಇಲ್ಲ, ನೀವು ಫಸ್ಟು ಬೇಗ ಊಟ ಮಾಡಿ ಅಂತ ಹೇಳ್ತಾರೆ. ಆಗ ಅವನ ಮನಸ್ಸಲ್ಲಿ ನಾನು ಬೇಗ ಊಟ ಮಾಡಿದರೆ ನಿಮ್ಮನ್ನು ಕಳಿಸ್ಬೇಕಲ್ಲ ಅಂತ ಹೇಳ್ತಾರೆ. ಏನೋ ಹೇಳಿದ್ರಲ್ಲ ಅಂದಾಗ ಚಂದನ ಹೇಳಿದಾಗ, ಏನಿಲ್ಲ ಮೇಡಮ್ ನೀವು ಊಟ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಚಂದನ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಹರಿ ಹೇಳ್ತಾರೆ, ಅಬ್ಬಾ ನಮ್ಮ ಅಣ್ಣನ ಕೈ ರುಚಿ ಅಂದರೆ ಕೈ ರುಚಿ, ಯಾವ 5 ಸ್ಟಾರ್ ಹೋಟೆಲು ಈ ಥರ ಇರಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಹರಿ ಹೇಳ್ತಾರೆ, ಮೇಡಮ್ ನೀವು ಊಟ ಮಾಡಿ, ಹೊಟ್ಟೆ ಮೋಸ ಮಾಡಬೇಡಿ ಅಂತ ಹೇಳ್ತಾರೆ. ಸರಿ ಅಂತ ಅವಳು ಊಟ ಹಾಕ್ಕೊಂಡು ಊಟ ಮಾಡ್ತಾ ಇರ್ತಾಳೆ. ಚಂದನ್ಗೆ ಊಟ ಚೆನ್ನಾಗಿ ಅನಿಸುತ್ತೆ. ಮತ್ತೆ ಸಾಂಬಾರು ಹಾಕ್ಕೊಳ್ತಾಳೆ. ಅಷ್ಟೊತ್ತಿಗೆ ಹರಿ ಮತ್ತೆ ಅನ್ನ ಹಾಕ್ತಾನೆ. ಯಾಕೆ ಹಾಕ್ತಿದ್ದೀರಾ ಅಂದಾಗ ಹೇಳ್ತಾನೆ, ಮತ್ತೆ ನೀವು ನಮ್ಮನೆ ಬಿಟ್ಟು ಹೋಗ್ತಾ ಇದ್ದೀರಾ, ಆಮೇಲೆ ಈ ಥರ ಊಟ ಸಿಗುತ್ತೋ ಇಲ್ವೋ ಏನೋ ಅಂತ ಹಾಕ್ತೆ ಅಂತ ಹೇಳ್ತಾರೆ. ಮತ್ತೆ ಅವರಿಬ್ಬರು ಊಟ ಮಾಡ್ತಾ ಇರ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.